ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ಪ್ರಯಾಣ ಮಾಡ್ತಿದ್ದಂತಹ ವಿಮಾನ ದುರ್ಘಟನೆಯು ಈಗ ಕೇವಲ ತಾಂತ್ರಿಕ ದೋಷದ ಪ್ರಶ್ನೆಯಾಗಿ ಉಳಿದಿಲ್ಲ. ಬದಲಿಗೆ ದೇಶದ ರಾಜಕೀಯ ವಲಯದಲ್ಲಿ ದೊಡ್ಡ ಮಟ್ಟದ ಷಡ್ಯಂತ್ರದ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಈ ಘಟನೆ ಬಗ್ಗೆ ಸಾರ್ವಜನಿಕವಾಗಿ ಸಂಶಯವನ್ನ ವ್ಯಕ್ತಪಡಿಸಿರುವುದು ಈಗ ಹೊಸ ವಿವಾದಕ್ಕೆ ಕಿಡಿ ಹೊತ್ತಿಕೊಂಡಿದೆ. ಮಮತಾ ಬ್ಯಾನರ್ಜಿ ಅವರ ಆರೋಪದ ಹಿನ್ನೆಲೆಯನ್ನ ನೋಡೋದಾದ್ರೆ, ಅಜಿತ್ ಪವಾರ್ ಅವರು ಹೆಲಿಕಾಪ್ಟರ್ ತುರ್ತು ಭೂಸ್ಪರ್ಶ ಮಾಡಬೇಕಾದಂತ ಸಂದರ್ಭವನ್ನ ವಿಶ್ಲೇಷಿರುವಂತಹ ಮಮತಾ ಬ್ಯಾನರ್ಜಿ ಅವರು ವಿರೋಧ ಪಕ್ಷಗಳು ನಾಯಕರನ್ನ ಗುರಿಯಾಗಿಸಿಕೊಂಡು ಇಂತಹ ಘಟನೆಗಳನ್ನ ಸೃಷ್ಟಿ ಮಾಡ್ಲಾಗ್ತಾ ಇದೆ ಅನ್ನುವಂತ ಪ್ರಶ್ನೆಯನ್ನ ಎತ್ತುತ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಸದಾ ವಾಗ್ದಾಳಿ ನಡೆಸುವಂತಹ ಮಮತಾ ತನಿಖಾ ಸಂಸ್ಥೆಗಳ ದುರ್ಬಳಕೆಯ ಜೊತೆಗೆ ಈಗ ಇಂತಹ ಜೀವ ಬೆದರಿಕೆಯಂತಹ ಸಾಧ್ಯತೆಗಳ ಬಗ್ಗೆ ಕೂಡ ಮಾತನಾಡ್ತಾ ಇರೋದು ರಾಜಕೀಯ ಲೆಕ್ಕಾಚಾರಗಳನ್ನ ಬದಲಿಸ್ತಾ ಇದೆ. ಮಮತಾ ಅವರ ಪ್ರಕಾರ ಅಜಿತ್ ಪವಾರ್ ಅವರು ಮಹಾರಾಷ್ಟ್ರದ ರಾಜಕೀಯದಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸ್ತಾ ಇರೋದ್ರಿಂದ ಅವರ ಹಾದಿ ತಪ್ಪಿಸೋದಕ್ಕೆ ಇಂತಹ ಪ್ರಯತ್ನಗಳು ನಡೀತಾ ಇದೆ ಅನ್ನುವಂತ ಸಾಧ್ಯತೆ ಹೆಚ್ಚಳವಾಗಿದೆ. ಷಡ್ಯಂತ್ರದ ಆರೋಪದಲ್ಲಿ ಹುರುಳಿದೆಯೇ? ಈ ಘಟನೆಯನ್ನ ತಾಂತ್ರಿಕವಾಗಿ ಗಮನಿಸಿದ್ರೆ ಎಂಜಿನ್ ನಲ್ಲಿ ಕಂಡು ಬಂದಂತ ಹಠಾತ್ ವ್ಯತ್ಯಯ ಕಾರಣ ಅಂತ ಪ್ರಾಥಮಿಕ ವರದಿಗಳು ಹೇಳ್ತಾ ಇದೆ. ಆದ್ರೆ ಅಜಿತ್ ಪವಾರ್ ಅವರಂತಹ ಪ್ರಭಾವಿ ನಾಯಕರ ಪ್ರಯಾಣದ ಮೊದಲು ನಡೆಸಲಾಗುವಂತ ಪ್ರೋಟೋಕಾಲ್ ಏನಿರುತ್ತೆ ಅದನ್ನ ಪರಿಶೀಲನೆಯಲ್ಲಿ ಮಾಡಿ ಈ ದೋಷ ಏಕೆ ಕಂಡು ಬಂದಿಲ್ಲ ಎಂಬುದು ಸಂಶಯವನ್ನ ಎಡೆ ಮಾಡಿಕೊಟ್ಟಿರುವಂತದ್ದು. ವಿಪಕ್ಷಗಳು ಇದನ್ನ ವ್ಯವಸ್ಥಿತ ಪಿತೂರಿ ಅಂತ ಇದ್ದಾರೆ, ಸರ್ಕಾರಿ ಮೂಲಗಳು ಇದನ್ನ ಆಕಸ್ಮಿಕ ಅಂತ ಇವೆ. ರಾಜಕೀಯ ವಿಶ್ಲೇಷಕರ ಪ್ರಕಾರ ಮಹಾರಾಷ್ಟ್ರದಲ್ಲಿ ಸದ್ಯದಲ್ಲಿ ರಾಜಕೀಯ ಅಸ್ಥಿರತೆ ಮತ್ತು ಮೈತ್ರಿಕೂಟಗಳ ನಡುವಿನ ಸಂಘರ್ಷದ ಹಿನ್ನೆಲೆಯಲ್ಲಿ ಇಂತಹ ಪ್ರತಿಯೊಂದು ಘಟನೆಯನ್ನ ಷಡ್ಯಂತ್ರದ ಕನ್ನಡಕದಲ್ಲಿ ನೋಡುವುದು ಸಾಮಾನ್ಯವಾಗಿರುವಂತದ್ದು. ಹಾಗಾದ್ರೆ ಮುಂದಿನ ನಡೆ ಏನು? ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಏನ್ ಹೇಳುತ್ತೆ? ಈಗಾಗಲೇ ಈ ಬಗ್ಗೆ ಸಮಗ್ರ ತನಿಖೆಗೆ ಡಿಜಿಸಿಎ ಆದೇಶವನ್ನ ನೀಡಿರುವಂತದ್ದು. ಹೆಲಿಕಾಪ್ಟರ್ನ ನಿರ್ವಹಣೆ ಮತ್ತು ಇಂಧನದ ಗುಣಮಟ್ಟವನ್ನು ಪರೀಕ್ಷಿಸಲಾಗ್ತಾ ಇದೆ. ಒಂದು ವೇಳೆ ತನಿಖೆಯಲ್ಲಿ ಯಾವುದೇ ಮಾನವ ನಿರ್ಮಿತ ಹಸ್ತಕ್ಷೇಪ ಕಂಡು ಬಂದಲ್ಲಿ ಮಮತಾ ಬ್ಯಾನರ್ಜಿ ಅವರು ಮಾಡಿದಂತ ಆರೋಪಗಳಿಗೆ ಬಲ ಬಂದಂತಾಗ್ತದೆ. ಸದ್ಯಕ್ಕೆ ಅಜಿತ್ ಪವಾರ್ ಅವರು ಬೆಂಬಲಿಗರು ಸತ್ಯಾಸತ್ಯತೆ ಹೊರಬರುವವರೆಗೂ ಕೂಡ ಮೌನವಾಗಿದ್ರು ಕೂಡ ರಾಜ್ಯದಾದ್ಯಂತ ಈ ವಿಚಾರದಲ್ಲಿ ತೀವ್ರ ಕುತೂಹಲವನ್ನ ಮೂಡಿಸ್ತಾ ಇದೆ. ಇದಾಗಿತ್ತು ಈ ಹೊತ್ತಿನ ಕರೆಂಟ್ ಕಂಟೆಂಟ್. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.